ನಾಗಮಂಗಲ ತಾಲೂಕಿನ ದೇವಲಾಪುರ ಹೋಬಳಿಯ ಅದಂಗೆರೆ ಗ್ರಾಮದ ದೇವಿರಮ್ಮ ದೇವಿಯ ಜಾತ್ರಾ ಮಹೋತ್ಸವವು ಅರ್ಥಪೂರ್ಣವಾಗಿ ವೈಭವದಿಂದ ನೆರವೇರಿತು. ಇದೇ ಎಂಟರ ಶನಿವಾರ ಮಧ್ಯಾಹ್ನ ಮೂರು ಗಂಟೆಗೆ ಉತ್ಸವ ಮೂರ್ತಿ ದೇವಿರಮ್ಮ ಹೂವಿನೊಂದಿಗೆ ಅಲಂಕರಿಸಿ ಬೆಳ್ಳಿ ರಥದಲ್ಲಿ ಕೂಡಿಸಿ ಹೂವು ಹೊಂಬಾಳಿ ವೀರಗಾಸೆ ಡೊಳ್ಳು ಕುಣಿತ ಪಟ್ಟಡ ಕುಣಿತದೊಂದಿಗೆ ಗಂಗಾ ಸ್ನಾನ ನೆರವೇರಿಸಿ ದೇವಸ್ಥಾನಕ್ಕೆ ಕರೆತಂದು ಮಂಗಳಾರತಿಯೊಂದಿಗೆ ಅನ್ನ ಸಂತರ್ಪಣೆ ಏರ್ಪಡಿಸಲಾಗಿತ್ತು. ಭಾನುವಾರ ದೇವಸ್ಥಾನದ ಮುಂಭಾಗದಲ್ಲಿ ಮೈಸೂರಿನ ಹೆಸರಾಂತ ವೇದ ವಿದ್ವಾಂಸ ನಟರಾಜ್ ಭಟ್ಟರವರ ನೇತೃತ್ವದಲ್ಲಿ ಗಣಹೋಮ, ನವಗ್ರಹ ಹೋಮ, ದುರ್ಗಾ ಹೋಮ, ಮೃತ್ಯುಂಜಯ ಹೋಮ ಮತ್ತು ಶಾಂತಿ ಹೋಮದೊಂದಿಗೆ ದುರ್ಗಾ ಸ್ವರೂಪಿ ದೇವಿರಮ್ಮನಿಗೆ ಪೂರ್ಣಾಹುತಿ ಸಲ್ಲಿಸಲಾಯಿತು. ನಂತರ ಪೂರ್ಣಕುಂಭ ಕಲಶದಲ್ಲಿ ಆವಾಹನೆಯಾಗಿದ್ದ ಜಲದಲ್ಲಿ ದೇವಿರಮ್ಮನಿಗೆ ಅಭಿಷೇಕ ನೆರವೇರಿಸಿ ವಿವಿಧ ಹೂಗಳಿಂದ ಅಲಂಕರಿಸಿ ಮಹಾಮಂಗಳಾರತಿಯೊಂದಿಗೆ ಜಾತ್ರೆಗೆ ಮಂಗಳ ಹಾಡಲಾಯಿತು. ನಂತರ ಆಗಮಿಸಿದ್ದ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಏರ್ಪಡಿಸಲಾಗಿತ್ತು. ಜಾತ್ರಾ ಮಹೋತ್ಸವದ ನೇತೃತ್ವವನ್ನು ಗ್ರಾಮದ ಉದ್ಯಮಿ ಡೈಮಂಡ್ ನರಸಿಂಹಮೂರ್ತಿ ಕುಟುಂಬ ವಹಿಸಿತ್ತು.